ಡಿಬಾಸ್ ದರ್ಶನ್ ಅವರು ಜೈಲಿಗೆ ಹೋಗಿ ಬಂದಾಗಿನಿಂದ ಸಾಕಷ್ಟು ಬದಲಾಗಿದ್ದಾರೆ. ತಾನಾಯಿತು ತನ್ನ ಕೆಲಸ ಆಯಿತು ಅಂತ ದರ್ಶನ್ ಅವರು ಇದೀಗ ಪತ್ನಿ ವಿಜಯಲಕ್ಷ್ಮಿ ಅವರ ಜೊತೆ ಖುಷಿಯಿಂದ ಜೀವನ ಸಾಗಿಸುತ್ತಿದ್ದಾರೆ. ಪವಿತ್ರಗೌಡ ಸಹವಾಸದಿಂದ ದೂರ ಇರುವ ದರ್ಶನ್ ಅವರು ಪತ್ನಿ ಬಿಟ್ಟು ಎಲ್ಲೂ ಕೂಡ ಹೋಗುತ್ತಿಲ್ಲ. ಆದರೆ ಅತ್ತ ಪವಿತ್ರಗೌಡ ದರ್ಶನ್ ಅವರನ್ನ ಭೇಟಿಯಾಗದೆ ನೋಡಲಾಗದೆ ಪರಿತಪಿಸುತ್ತಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಆಗಾಗ ಪೋಸ್ಟ್ ಹಂಚಿಕೊಳ್ಳುತ್ತಾ ವಿಜಯಲಕ್ಷ್ಮಿ ದರ್ಶನ್ಗೆ ಟಾಂಗ್ ಕೊಡುತ್ತಿದ್ದಾರೆ. ಆದರೆ ದರ್ಶನ್ ಅವರು ನನಗೆ ಯಾರು ಬೇಡ, ನನ್ನ ಕುಟುಂಬ ಸಾಕು ಅಂತ ಸುಮ್ಮನೆ ಮನೆಯಲ್ಲಿದ್ದಾರೆ. ಶೂಟಿಂಗ್ ಹೋದರೂ ಪತ್ನಿ ಅಥವಾ ಸಹೋದರನ ಜೊತೆಯಲ್ಲೇ ಕರೆದುಕೊಂಡು ಹೋಗುತ್ತಿದ್ದಾರೆ. ಆದರೆ ಕೇಸ್ ಮುಗಿದ ಬಳಿಕ ಮತ್ತೆ ಪವಿತ್ರಗೌಡ ಬಳಿ ದರ್ಶನ್ ಹೋಗ್ತಾರಾ ಇಲ್ವಾ ಕಾದು ನೋಡಬೇಕು. ಈ ಮೊದಲು ದರ್ಶನ್ ಅವರು ಪವಿತ್ರಗೌಡ ಅವರಿಗೆ ಭಾರಿ ಬೆಲೆ ಬಾಳುವ ನೀಲಿ ಬಣ್ಣದ ಸೀರೆ ಒಂದನ್ನ ಕೊಡಿಸಿದ್ದರು. ಅದೇ ಸೀರೆ ಉಟ್ಟುಕೊಂಡು ಪವಿತ್ರಗೌಡ ದೇವಸ್ಥಾನಕ್ಕೆ ಹೋಗಿ ದರ್ಶನ್ ಹೆಸರಲ್ಲಿ ಪೂಜೆ ಮಾಡಿಸಿ ಅದರ ಫೋಟೋ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದರು. ಇದೀಗ ವಿಜಯಲಕ್ಷ್ಮಿ ಅವರು ಅದೇ ತರಹದ ಸೀರೆಯನ್ನ ದರ್ಶನ್ ಅವರಿಂದ ಕೊಡಿಸಿಕೊಂಡಿದ್ದಾರೆ. ಅದನ್ನ ತಾವು ಕೂಡ ಉಟ್ಟುಕೊಂಡು ಫೋಟೋಶೂಟ್ ಮಾಡಿಸಿದ್ದಾರೆ. ಈ ಫೋಟೋ ಇದೀಗ ತುಂಬಾನೇ ವೈರಲ್ ಆಗಿದ್ದು, ಇದನ್ನ ನೋಡಿ ಪವಿತ್ರಗೌಡ ಎಷ್ಟು ಉರ್ಕೊಂಡಿದ್ದಾರೋ ಏನೋ ಅಂತ ನೆಟ್ಟಿಗರು ಕಾಮೆಂಟ್ ಮಾಡುತ್ತಿದ್ದಾರೆ. ಇಷ್ಟು ದಿನ ಪವಿತ್ರಗೌಡ ಅಂತಿದ್ದ ದರ್ಶನ್ ಅವರು ಇದೀಗ ವಿಜಯಲಕ್ಷ್ಮಿ ಅವರಿಗೆ ಸೀರೆ ಕೊಡಿಸಿದ್ದು ಎಲ್ಲೇ ಹೋದರೂ ಅವರ ಜೊತೆಯಲ್ಲೇ ಹೋಗುತ್ತಿದ್ದಾರೆ. ಇದರಿಂದ ಪವಿತ್ರಗೌಡ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ ದರ್ಶನ್. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.